ಒಂದಿನ ಅವರು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಏನಾಗಿದೆ, ಎಲ್ಲರೂ ಎಲ್ಲ ಕಡೆಗೆ ವರ್ಗಾವಣೆ ಮಾಡಿದ್ರು. ಅವರು ಭಾಳ ಅಕ್ರಮದಲ್ಲಿ ಅವರು ಜಾಮೀನು ಅವರು ಆ ರಾಜ್ಯ ಕಾನೂನು ನಿಯಮ ಯಾರು ಜಿಲ್ಲೆ ಸರಿಪಡಿಸಬೇಕಂತ ಮಾನ್ಯ ಮುಖ್ಯಮಂತ್ರಿ ಬರ್ತೀನಿ ಸರ್. ಮಾಡಿಕೊಡೋದು ಒಂದು. ಎರಡನೇದೇನಪ್ಪ, ನಿನ್ನೆ ಏಕಾಏಕಿ ರಾಮ ಯಾರು ಮೊರ ಮಾಡಲ್ಲ, ಕುರಿ ಮಾಡೋದು ಯಾರು ಕೆಲಸ ಮಾಡಲ್ಲ, ಅದೇ ಕೆಲಸ ಇರ್ತಾರೆ. ತೆಗಿತೀನಂದ್ರೂ ಕೂಡ ಜೆ ಸಿ ಬಿ ಅರ್ಧಂಬರ್ಧ ಹೊಡಾಕ್ ಬಂದ ಹಂಗೆ ಹೊಡಾಕ್ ಬರ್ತಾ ಇತ್ತು. ನಾವು ಅದು ನಾವು ನಮ್ಗೆ ಹೇಳಿ ನಾವು ಮಾಡ್ತೀವಿ. ಆ ಮನುಷ್ಯ ಏನದ ಹೊಡಸ್ಕೇಸಿ ಏನ್ ಮಾಡ್ತೀವಿ ಮಾಡ್ತಾರೆ, ಬಿಚ್ಚ ದವಾಖಾನೆಗೆ ಹಾಕ್ತೀವಿ ಅಂತ ಹಿಂಗೆ ಇದು ಮಾಡೋದು ತಪ್ಪಾದ. ಅದು ಒಬ್ರು ಮಾಡಿರಲ್ಲ, ಅವ್ರು ಮಾಡಿದ್ರೆ ನಾವು ಒಪ್ತೀವಿ. ಇವತ್ತು ಮಾಜಿ ಪ್ರಧಾನಮಂತ್ರಿ ನಾವು ಈಗ ನಾನು ಹೇಳೋದನ್ನ ಅದಕ್ಕಿಂತ ಅದು ಒಪ್ಪತ್ತ ಹೇಳಿ ಮನೆ ಕಟ್ಟ್ಯಾರ, ಅಕ್ರಮ ಜಾಮೀನು ಸರ್ಕಾರ ಜಮೀನು ಕಟ್ಟ್ಯಾರ, ಅವ್ರ ಮೇಲೆ ಕ್ರಮ ಆಗಲಿ. ಒಬ್ಬೊಬ್ಬರ ಒಂದು ಮನೆ ಕಟ್ಟ ಮನೆ ಪೊಲೀಸ್ ಎಲ್ಲರೂ ಒಂದೇ ಥರ ಆದ್ರೆ ನಾವೇನಿಲ್ಲ, ಕಾನೂನು ನಾವು ಸರಿಯಾಗಿ ಬರ್ತೀವಿ, ನೀವು ಬರ್ತೀವಿ. ಆದ್ರೆ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ಬಾರ್ದು. ಕಣ್ಣಿಗೆ ಸುಮ್ಮನೆ ಒಂದು ಮನೆ ಆಗ್ಬಾರ್ದು. ದಯವಿಟ್ಟು ಇದನ್ನ ಚರ್ಚೆ ಮಾಡಿ ಬರ್ಬೇಕು ಅನ್ನೋದು ನಾನು.
ರಾಜ್ಯದ ಆದೇಶಗಳನ್ನು ಯಾದಗಿರಿ ಜಿಲ್ಲೆಯಲ್ಲಿ ಪಾಲನೆ ಆಗ್ತಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಅದರಲ್ಲಿ ರಾಜ್ಯದಲ್ಲಿ ಯಾದಗಿರಿ ಜಿಲ್ಲೆಗೆ ಸ್ಥಾನ ಇದೆಯೋ ಇಲ್ಲ ಅಂತಕ್ಕಂಥದ್ದು ನನ್ನ ಮ ನನ್ನ ಮಾನ್ಯ ಮುಖ್ಯಮಂತ್ರಿಯಲ್ಲಿ ನನ್ನ ಪ್ರಶ್ನೆ. ಜಿಲ್ಲೆ ಉದಾಹರಣೆ, ಯಾದಗಿರಿ ಜಿಲ್ಲೆಯಲ್ಲಿ ರಾಜ್ಯದ ಆದೇಶದಂತೆ ಯಾದಗಿರಿ ಜಿಲ್ಲೆಯ ಕೆಲವು ಪೊಲೀಸ್ ಠಾಣೆಗಳಲ್ಲಿ ಐದು ವರ್ಷ ಮೇಲ್ಪಟ್ಟಿರ್ತಕ್ಕಂಥವ್ರನ್ನ ಎಲ್ಲರನ್ನೂ ಇಲ್ಲಿಂದ ಎತ್ತಂಗಡಿ ಮಾಡಿ ವರ್ಗಾವಣೆ ಮಾಡ್ಬೇಕಂತಕ್ಕಂಥದ್ದು ಆದೇಶ ಇದ್ದರೂ ಕೂಡ ಯಾದಗಿರಿ ಜಿಲ್ಲೆಯಲ್ಲಿ ಅನ್ವಯಿಸಿಲ್ಲ. ಕೆಲವು ಠಾಣೆಗಳಲ್ಲಿ ಕೆಲವರು ಏನದಂದ್ರೆ ಪೊಲೀಸರು, ಹೆಡ್ ಕಾನ್ಸ್ಟೇಬಲ್ ಸೇರಿ ಸಾಕಷ್ಟು ಏನದ ಐದು ವರ್ಷ ಮೇಲ್ಪಟ್ಟರೂ ಕೂಡ ಇಲ್ಲೇ ಇದ್ದು ಕೆಲವು ಈ ಭಾಗದಲ್ಲಿರ್ತಕ್ಕಂಥ ಕೆಲವು ಪಟ್ಟಭದ್ರ ಶಕ್ತಿಗಳ ಕುಪ್ಪೆ ಹಾಸಿರೋದ್ರಿಂದ ಇದೇ ಸ್ಥಳದಲ್ಲಿ ಇದ್ದು ಕೇಸಿ ಇವತ್ತಿನ ದಿವಸ ಕೆಲವು ಅಕ್ರಮ ಚಟುವಟಿಕೆಗಳು ನಡಿಬೇಕಾದ್ರೆ ಅನೇಕ ಅವರು ಕೂಡ ಕಾರಣ ಅಂತಕ್ಕಂಥದ್ದು ನನ್ನ ಅನಿಸಿಕೆ ಅದ. ತಕ್ಷಣ ಅಂಥವ್ರನ್ನೇನಂತ ಜಿಲ್ಲೆನಿಂದ ಹೊರ ಜಿಲ್ಲೆಗೆ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸಕ್ಕೆ ರಾಜ್ಯದ ಮುಖ್ಯಮಂತ್ರಿಯ ಆದೇಶ ಪಾಲನೆ ಮಾಡ್ಬೇಕಂತಕ್ಕಂಥದ್ದು ನನ್ನ ಮನವಿ ಅದ. ಹಂಗಾಗಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ್ದೀನಿ. ತಕ್ಷಣ ಅದು ಕ್ರಮ ಕೈಗೊಳ್ಬೇಕಂತಕ್ಕಂಥದ್ದು ನನ್ನ ಮನವಿ ಅದ. ಕ್ರಮ ಕೈಗೊಳ್ಳದಿದ್ದರೆ ಮತ್ತೆ ಮುಂದಿನ ದಿವಸದಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತೇನೆ. ಬಂದು.